ತುಳುನಾಡಿನ ಐತಿಹಾಸಿಕವಾದಂತಹ ಅರಸು ಚೌಟರ ಮನೆತನದ ಹಿನ್ನೆಲೆಯನ್ನು ಹೊಂದಿರುವಂತಹ ಪುತ್ತಿಗೆಯ ಸೋಮನಾಥೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯ ಪ್ರಾರಂಭ ಆಗಿ ಇದೇ ಫೆಬ್ರವರಿ ಇಪ್ಪತ್ತ ಎಂಟನೇ ತಾರೀಕಿನಿಂದ ಮಾರ್ಚ್ ಏಳನೇ ತಾರೀಕಿನ ತನಕ ಬ್ರಹ್ಮಕಲಶೋತ್ಸವ ಸಮಾರಂಭ ನಡೀತಾ ಇರುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಕುಲ್ದೀಪ್ ಅವರ ಗೌರವಾನ್ವಿತ ಕುಲ್ದೀಪ್ ಅವರ ಅಧ್ಯಕ್ಷತೆಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇರುವಂಥದ್ದು. ನಾನು ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಬಂದೆ. ಅತ್ಯಂತ ಸುಂದರವಾದಂಥ ಮತ್ತು ವಿಶಾಲವಾದಂತಹ ಪ್ರಾಂಗಣವನ್ನು ಹೊಂದಿರುವಂಥ ಸೋಮನಾಥೇಶ್ವರ ದೇವಾಲಯ ಬಹುಶಃ ನಮ್ಮ ಎರಡು ಜಿಲ್ಲೆಗಳನ್ನ ಹೋಲಿಕೆ ಮಾಡಿಕೊಂಡಾಗ ಅತ್ಯಂತ ದೊಡ್ಡ ಪ್ರಾಂಗಣವನ್ನು ಹೊಂದಿರುವಂಥ ಒಂದು ಐತಿಹಾಸಿಕವಾದಂಥ ದೇವಸ್ಥಾನ. ಇದರ ಬ್ರಹ್ಮಕಲಶೋತ್ಸವ ಸುಮಾರು ಈ ಭಾಗದ ಎಪ್ಪತ್ತ ಏಳು ಗ್ರಾಮಸ್ಥರನ್ನ ಒಳಗೊಂಡಂತ ಈ ದೇವಸ್ಥಾನದ ಮಹಾಗಣಯ್ಯ ದೇವಸ್ಥಾನ ಎಲ್ಲ ದಾನಿಗಳ ಸಹಕಾರದೊಂದಿಗೆ, ವಿಶೇಷವಾಗಿ ಶಾಸಕರು, ಮಾಜಿ ಶಾಸಕರು, ಉಳಿದ ಎಲ್ಲ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ಅತ್ಯಂತ ಸಂಭ್ರಮದಿಂದ ಇವತ್ತು ಬ್ರಹ್ಮಕಲಶೋತ್ಸವ ನಡೀತಾ ಇರುವಂಥದ್ದು ತುಳುನಾಡಿನ ಹೆಮ್ಮೆ ಅಂತ ನಾನು ಅನ್ಕೊಳ್ತೇನೆ. ಬಹುಶಃ ಐತಿಹಾಸಿಕವಾಗಿ ಹೊಂದಿರುವಂಥ ಈ ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯ ನಮ್ಮ ಕಾಲದ ಕಾಲಾವಧಿಯಲ್ಲಿ ಆಗ್ತಾ ಇದೆ ಅನ್ನುವಂಥದ್ದೇ ಅತ್ಯಂತ ಸಂತೋಷ ಮತ್ತು ಸಮಾಧಾನದ ಸಂಗತಿ. ದೊಡ್ಡ ಪ್ರಮಾಣದಲ್ಲಿ ದಾನಿಗಳು ಹೇಗೆ ಸಹಕರಿಸಿದಾರೋ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಪ್ರತಿ ಭಾನುವಾರ ಮತ್ತು ವರ್ಷದ ಎಲ್ಲ ದಿನಗಳಲ್ಲಿ ಸ್ವಯಂ ಸೇವಕರ ತಂಡ ರಾತ್ರಿ ಹಗಲು ಕೆಲಸವನ್ನು ಮಾಡ್ತಾ ಇರುವಂಥದ್ದು ಬಹಳ ವಿಶೇಷವಾದ ಸಂಗತಿ. ನಾನು ಕೇಳಲ್ಪಟ್ಟೆ, ಸುಮಾರು ಒಂದು ಸಾವಿರಕ್ಕೂ ಅಧಿಕ ಮಂದಿ ಈ ಸ್ವಯಂ ಸೇವಕರು ಕರಸೇವೆಯಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ಜೀರ್ಣೋದ್ಧಾರದ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅಂತ ಎಲ್ಲ ಬಂಧುಗಳಿಗೆ, ಯುವಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಬ್ರಹ್ಮಕಲಶೋತ್ಸವದ ಸಮಾರಂಭವನ್ನು ಅತ್ಯಂತ ಯಶಸ್ವಿಗೊಳಿಸೋಣ, ನಾವೆಲ್ಲ ಈ ಧಾರ್ಮಿಕ ಚಟುವಟಿಕೆಯಲ್ಲಿ ಭಾಗವಹಿಸೋಣ ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.